ಸರಿಸುಮಾರು ಮೂವತ್ತು ಸ್ಥಳಗಳಲ್ಲಿ ಕೆಪಿಎಂಇ ಕಾನೂನು ಅಡಿಯಲ್ಲಿ ನಾವು ಸರ್ಚ್ ಅಂಡ್ ಸೀಜರ್ ಆಪರೇಷನ್ ಮಾಡಿದೀವಿ ಇದು ಯಾಕೆ ಮಾಡಿದೀವಿ ಅಂದ್ರೆ ಡರ್ಮಟಾಲಜಿಕಲ್ ಅಸೋಸಿಯೇಷನ್ ಬೆಳಗಾವಿ ಚಾಪ್ಟರ್ ಇಂದ ಹಾಗೂ ವಿವಿಧ ವೈದ್ಯರಿಂದ ದೂರುಗಳು ಬಂದಿದ್ದಾವೆ ಏನಂತ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಡರ್ಮಟಾಲಜಿಕಲ್ ಟ್ರೀಟ್ಮೆಂಟ್ ಕೊಡ್ತೀವಂತ ಬೋರ್ಡ್ ಹಾಕೊಂಡು ಮೆಡಿಕಲ್ ಪ್ರೊಸೀಜರ್ಸ್ ಮಾಡ್ತಾ ಇದ್ದಾರೆ ಉದಾಹರಣೆಗೆ ಪ್ಲಾಸ್ಮಾ ಥೆರಪಿ ಹೇರ್ ಟ್ರಾನ್ಸ್ಪ್ಲಾಂಟ್ ಸರ್ಜರಿ ಹಾಗೂ ಲೇಸರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ದೂರ ಬಂತು ಇದನ್ನು ನಾವು ಪ್ರಿಲಿಮಿನರಿ ಒಂದು ರಿಪೋರ್ಟ್ ತರಿಸಿಕೊಂಡು ಎಲ್ಲ ಸ್ಥಳಗಳಲ್ಲಿ ಹೋಗಿ ಪರಿಶೀಲನೆ ಮಾಡಿ ಸರ್ಚ್ ಅಂಡ್ ಸೀಸರ್ ಆರ್ಡರ್ ಅನ್ನು ಡಿ ಸಿ ಅವರ ಮುಖಾಂತರ ಇಶ್ಯೂ ಮಾಡಿಸಿ ನಾವು ಈ ಸರಿಸುವಾರು ಮೂವತ್ತು ತಂಡಗಳಿಂದ ಈ ಸರ್ಚ್ ಅಂಡ್ ಸೀಸರ್ ಆಪರೇಷನ್ ಮಾಡಿದಿವಿ ಇಲ್ಲಿ ಏನೇನು ಎವಿಡೆನ್ಸ್ ಸಿಕ್ತವೆ ಅದನ್ನು ನಾವು ಕೆಪಿಎಂಇ ಅಡಿಯಲ್ಲಿ ಏನು ಕೋರ್ಟ್ ಇರುತ್ತೆ ನನ್ನ ಅಧ್ಯಕ್ಷತೆಯಲ್ಲಿ ಅದರಲ್ಲಿ ನಾವು ತೀರ್ಮಾನ ತಗೊಳ್ತೀವಿ ಯಾರ್ಯಾರು ಕಾನೂನು ಬಹಿರಂಗವಾಗಿ ಬಹಿರವಾಗಿ ಸಾರಿ ಹಾಗೂ ಬಹಿರಂಗವಾಗಿ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದೀವಿ ಅಮಾಯಕ ಜನರು ಅವರ ಪ್ರಾಣವನ್ನು ಈ ತರ ನಾವು ಡೇಂಜರ್ ಅಲ್ಲಿ ಇಡಲಿಕ್ಕೆ ಆಗಲ್ಲ ಸೊ ಅದರಿಂದ ಈ ಕ್ರಮವನ್ನು ವಹಿಸಿದ್ದೀವಿ ಬ್ಯೂಟಿ ಪಾರ್ಲರ್ ಇರ್ಬೋದು ನಾವು ಡರ್ಮಾಲಜಿಕಲ್ ಥೆರಪಿ ಕೊಡ್ತೀವಿ ಅಂತ ಹೇಳ್ಬೋದು ಈ ತರ ಇನ್ಸ್ಟಿಟ್ಯೂಷನ್ಸ್ಗೆ ಅವರು ಹೇರ್ ಕಟಿಂಗ್ ಮೇಕಪ್ ಮಾಡಬಹುದು ಬಿಟ್ರೆ ಈ ತರ ದೊಡ್ಡ ದೊಡ್ಡ ಸರ್ಜರೀಸ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಲ್ಲ ಯೂಟ್ಯೂಬ್ ಅಲ್ಲಿ ನೀವು ನೋಡ್ತಾ ಇರಬಹುದು ಈ ತರ ಆಗಿ ಇನ್ಫೆಕ್ಷನ್ಸ್ ಆಗಿ ಎಷ್ಟೋ ಜನರು ತೀರ್ಕೊಳ್ತಾ ಇದ್ದಾರೆ ಸೊ ಆ ರೀತಿಯ ಕೆಲಸ ನಮ್ಮ ಜಿಲ್ಲೆನಲ್ಲಿ ನಲ್ಲಿ ಆಗ್ಬಾರ್ದಂತ ಹೇಳಿ ಆ ದೃಷ್ಟಿಯಿಂದ ಬಹಳ ನಾವು ಒಂದು ನಿರ್ಧಾರ ತಗೊಂಡಿದ್ವಿ ಈ ನಿರ್ಧಾರಕ್ಕೆ ಬದ್ಧರಾಗಿ ನಾವು ಇರ್ತೀವಿ ಯಾವ ಯಾವ್ದರ ಬಗ್ಗೆ ಇಲ್ಲ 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 ನಾನು ನಾನು ಕ್ಲಿಯರ್ಲಿ ಹೇಳಿದ್ದೀನಿ ಇದು ವೈದ್ಯರು ಹಾಗೂ ಡರ್ಮಟಾಲಜಿಕಲ್ ಅಸೋಸಿಯೇಷನ್ ಬೆಳಗಾವಿ ಚಾಪ್ಟರ್ ಇಂದ ದೂರು ಬಂದಿದೆ ವೈದ್ಯರಿಂದ ರೈತರಿಂದ ಸೋಯಾಬೀನ್ ಬೆಳೆ ಹಾನಿಯಾಗಿದೆ ನಾವು ಜೆಡಿ ಅಗ್ರಿಕಲ್ಚರ್ ಜೊತೆ ಮಾತಾಡಿದೀವಿ ಒಂದು ಹೂಳು ಬಂದಿದೆ ಅಂತ ಹೇಳಿ ಅವರು ನಮಗೆ ವರದಿ ಸಲ್ಲಿಸಿದ್ದಾರೆ ಒಂದು ಹತ್ತು ಹೆಕ್ಟೇರ್ ತನಕ ಈ ಒಂದು ಏನು ಸೋಯಾ ಬೆಳೆ ಇದೆ ಅದು ಹಾನಿಯಾಗಿದೆ ಅಂತ ಹೇಳಿ ಅವರು ನಮಗೆ ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ದಾರೆ ಈ ರಿಪೋರ್ಟ್ ಅಂತೆ ನಾವು ಸರ್ಕಾರಕ್ಕೆ ಬರೀತೀವಿ ಹಾಗೂ ಇದಕ್ಕೂ ಪರಿಹಾರ ಕೇಳಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ